Guys, ನೀವು ಯೂಟ್ಯೂಬಲ್ಲಿ ನೋಡಿರ್ತೀರ, ತುಂಬ ಚಾನಲ್ಸ್ಗಳಲ್ಲಿ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇರ್ತಾರೆ, ವ್ಯೂಸು ಕಮ್ಮಿ ಬರ್ತಾ ಇರುತ್ತೆ. ಎಕ್ಸಾಂಪಲ್, ಇವಾಗ ನನ್ನ ಚಾನಲ್ನ ನೀವು ತಗೊಂಡ್ರೆ 3.5 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದರೆ, ಸೊ ನನ್ನ ಒಂದು ವೀಡಿಯೋಸ್ಗಳಿಗೆ ಆಯಿತಾ, ಸೊ ಅಂದರೆ ಮಿನಿಮಮ್ ಆಯಿತಾ ಒಂದು 10,000 20,000 ಆದರೂ ವ್ಯೂಸ್ ನಾನು ಹಾಕಿದ ತಕ್ಷಣ ಬರೋದಿಲ್ಲ. ಯಾಕೆ ಹೇಳ್ತೀನಿ ನಾನು ನಿಮಗೆ, ಇದು ತೊಂದರೆ ಅಲ್ಲ, ಇರೋ ಫ್ಯಾಕ್ಟನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಲೈವ್ ಆಗಿ ನಾನು ನಿಮಗೆ ತೋರಿಸ್ತೀನಿ ಆಯಿತಾ. ಇಲ್ಲಿ ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ ಏನೇನೋ ಅದು ಇದು ಅಂತ, ಅದೆಲ್ಲ ಸುಳ್ಳು ಆಯಿತಾ. ಯೂಟ್ಯೂಬಲ್ಲಿ ಯಾರೂ ನಿಮ್ಗೆ ಹೇಳಿಲ್ಲ, ನಾನು ಇವತ್ತು ಹೇಳ್ತೀನಿ ನೋಡಿ, ಇರೋ ಫ್ಯಾಕ್ಟನ್ನ ಹೇಳ್ತೀನಿ. ಸೊ ನಿಮಗೂ ಈ ಒಂದು ತೊಂದರೆಗಳಾಗ್ತಾ ಇರ್ಬೋದು, ಈ ಒಂದು ಪ್ರಾಬ್ಲಮ್ನ ನೀವು ಫೇಸ್ ಮಾಡ್ತಾ ಇರ್ಬೋದು, ಅದು ಪ್ರಾಬ್ಲಮ್ ಅಲ್ಲ ಆಯಿತಾ. ಸೊಲ್ಯೂಷನ್ ನಿಮ್ಮ ಹತ್ರನೇ ಇರುತ್ತೆ, ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ತೋರ್ಸೋದಕ್ಕಿಂತ ಮುಂಚೆ ನಾನು ಮರ್ತೇ ಬಿಟ್ಟಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 4 ಲಕ್ಷ ಸಬ್ಸ್ಕ್ರೈಬರ್ಸ್ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ, ಇನ್ನೇನು ನಿಯರ್ 4 ಲ್ಯಾಕಲ್ಲಿ ಇದ್ದೀವಿ ಅಲ್ವಾ. ಸೊ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ ಗೈಸ್. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ, ಸೊ ಈಗ ನೋಡಿ, ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ಸಬ್ಸ್ಕ್ರೈಬರ್ಸ್ ಇದ್ದರೂ ವ್ಯೂಸ್ ಇಲ್ಲ. ಈ ಒಂದು ಕಾನ್ಸೆಪ್ಟೇ ಮೇಯ್ನಾಗಿ ಇಟ್ಕೊಂಡು ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ಯಾಕೆ ಏನಾಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಈಗ ನಾನು ನನ್ನ ಚಾನಲ್ ಎಕ್ಸಾಂಪಲ್ ನಾನು ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದೆ. ಸೊ ನನ್ನ ಚಾನಲಲ್ಲಿ 3.5 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ, 3,50,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ವ್ಯೂಸ್ ನೀವು ತಗೊಳ್ತು ಅಂತಂದರೆ ನಾನು ವೀಡಿಯೋ ಹಾಕಿದ ತಕ್ಷಣ ಮಿನಿಮಮ್ ನಾನು ಒಂದು ವೀಡಿಯೋ ಹಾಕಿದ್ರೆ ಒಂದು ಮಿನಿಮಮ್ ಒಂದು 1,000 ಆದರೂ ನೋಡೇ ನೋಡ್ತಾರೆ. ಅಲ್ಲಿಗೆ ಇನ್ನು 3,49,000 ಏನಾದರೂ, ಏನು ಕತೆ ಇದು, ಯಾಕೆ ಇನ್ನು ಮಿಕ್ತವರೆಲ್ಲ ಎಲ್ಲೋದ್ರು ಅಲ್ವಾ? ಇಲ್ಲಿ ಏನೋ ಸಮಥಿಂಗ್ ಏನೋ ನಡೀತಾ ಇದೆ ಯೂಟ್ಯೂಬಲ್ಲಿ, ಅಥವಾ ಇವರೇ ಏನೋ ಮಾಡಿರ್ಬೋದು, ಏನೋ ಕತೆ ಮಾಡಿದಾರೆ ಇಲ್ಲಿ ಅಂತ ನಿಮಗೆ ಡೌಟ್ಗಳು ಶುರುವಾಗುತ್ತೆ ನೋಡಿ. ಇಲ್ಲಿ ಇದು ರೀಸನ್ ನಾನು ನಿಮ್ಗೆ ಹೇಳ್ತೀನಿ ಆಯಿತಾ. ಇದು ಪ್ಯೂರ್, ಇದೇ ಸತ್ಯ, ಇದೇ ವಾಸ್ತವ ಆಯಿತಾ. ನಿಮಗೆ ಅವು ಇವು ಅವೆಲ್ಲ ಕತೆಗಳು ಆಯಿತಾ. ಈಗ ನಾನು ಏನು ಹೇಳ್ತೀನಿ ಅದೇ ಸತ್ಯ ನೋಡ್ಕೊಳ್ಳಿ. ನಾನು ನಿಮ್ಗೆ ಲೈವಾಗಿ ಪ್ರೂಫು ಕೂಡ ತೋರಿಸ್ತೀನಿ ನೋಡಿ. ಫಸ್ಟ್ ಮಿಸ್ಟೇಕ್ ಅಲ್ಲ ಇದು, ಇರೋದು ಹೇಳ್ತಾ ಇದ್ದೀನಿ ನೋಡಿ. ಫಸ್ಟ್ ಆಫ್ ಆಲ್ ಈ ಫಸ್ಟ್ ಮಿಸ್ಟೇಕ್ನ ನಿಮ್ಗೆ ತೋರಿಸ್ಬೇಕು ಅಂತಂದರೆ ನಾನು ನಿಮಗೆ ಪ್ರೂಫ್ ತೋರಿಸ್ಬೇಕು, ಬನ್ನಿ ತೋರಿಸ್ತೀನಿ. ಓಕೆ, ಸೊ ಇವಾಗ ನಾನು ನಿಮಗೆ ಪ್ರೂಫ್ ತೋರಿಸ್ತಾ ಇದ್ದೀನಿ, ಏನು ಕತೆ ಅನ್ನೋದನ್ನ ನಾನು ನಿಮ್ಗೆ ಇವಾಗ ಹೇಳ್ತೀನಿ ನೋಡಿ. ನೋಡಿ, ನಾನು ಇಲ್ಲಿ ತುಂಬ ವೀಡಿಯೋಸ್ಗಳು ಹಾಕಿದ್ದೀನಿ. ನಾನು ಹಾಕೋ ವೀಡಿಯೋಸ್ಗಳೆಲ್ಲ ಇವಾಗ ನಿಮಗೆ ಲೀಸ್ಟ್ ಇಲ್ಲಿ ತೋರಿಸ್ತಾ ಇದ್ದೀನಿ ಮೊಬೈಲಲ್ಲಿ ಆಯಿತಾ. ಈಗ ಸುಮ್ಮನೆ ನಾನು ಯಾವುದೋ ಒಂದು ವೀಡಿಯೋ ಓಪನ್ ಮಾಡ್ತೀನಿ. ಈಗ ಎಕ್ಸಾಂಪಲ್ ಇವಾಗ ಈ ಒಂದು ವೀಡಿಯೋ ಅರ್ತ್ ಎಂಡ್ ಅಂತ ಹಾಕಿದ್ದೀನಿ ನೋಡಿ. ಸೊ ಈ ಒಂದು ವೀಡಿಯೋ ಓಪನ್ ಮಾಡ್ತೀನಿ, ಅರ್ತ್ ಟುಡೇ ಆಸ್ಟ್ರಾಯ್ಡ್ ಹಿಟ್ ಅರ್ತ್ ಟುಡೇ ಅಂತಿದೆ ನೋಡಿ, ಇದೊಂದು ವಿಡಿಯೋ ಓಪನ್ ಮಾಡ್ತೀನಿ. ಈ ಒಂದು ವಿಡಿಯೋಗೆ 6,500 ವ್ಯೂಸ್ ಬಂದಿದೆ, ಆಯಿತಾ. ಈ ವಿಡಿಯೋ ಪರ್ಫಾರ್ಮೆನ್ಸ್ ಮೇಲೆ ನಾನು ಕ್ಲಿಕ್ನ ಮಾಡ್ಕೊಳ್ತೀನಿ. ಅದಾದಮೇಲೆ ನನಗಿಲ್ಲಿ ಡೀಟೇಲ್ಸ್ ಎಲ್ಲವೂ ಕೂಡ ಬರುತ್ತೆ. ಆಮೇಲೆ ನಾನು ರೀಚ್ ಮೇಲೆ ಕ್ಲಿಕ್ನ ಮಾಡ್ತೀನಿ, ಆಯಿತಾ. ಈ ರೀಚ್ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಮಗೆ ಒಂದು ಆಪ್ಷನ್ ಸಿಗುತ್ತೆ, ಇಂಪ್ರೆಷನ್ಸ್ ಅಂತ ಅಂದ್ಬಿಟ್ಟು. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಇಂಪ್ರೆಷನ್ಸ್ ಅಂತ. ಸೊ ಈ ಒಂದು ಇಂಪ್ರೆಷನ್ಸ್ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ನೋಡಿ, ಇದು ಇಂಪಾರ್ಟೆಂಟ್ ಆಗುತ್ತೆ ಇಂಪ್ರೆಷನ್ಸ್ ಅನ್ನೋದು ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಒಂದು ಸೆಕೆಂಡ್ ವೆಯ್ಟ್ ಮಾಡಿ. ನೋಡಿ, ಇಂಪ್ರೆಷನ್ಸ್ ಎಷ್ಟು ಬಂದಿದೆ ಈ ಒಂದು ವಿಡಿಯೋಗೆ ನೋಟ್ ಮಾಡ್ಕೊಳ್ಳೋಣ. ಸೊ ಅವಾಗ ನಿಮಗೆ ಎಲ್ಲವೂ ಕೂಡ ನೀಟಾಗಿ ಅರ್ಥ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನೋಡಿ, ಇದಕ್ಕೆ ಇಂಪ್ರೆಷನ್ಸ್ ಎಷ್ಟು ಬಂದಿದೆ. ಫಸ್ಟ್ ವಿಡಿಯೋ ಅಂತ ತಗೋತೀನಿ, 59,000 ಅಂತ ತಗೊಳ್ಳೋಣ. 59,270 ಇದೆ. ಈಗ ನಾನು ಬ್ಯಾಕಿಗೆ ಬರ್ತೀನಿ, ಬೇರೆ ವಿಡಿಯೋ ಓಪನ್ ಮಾಡ್ತೀನಿ. ಇಲ್ಲಿ ನೋಡಿ, ಇನ್ನೊಂದು ಯೂಟ್ಯೂಬ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಆಯಿತಾ. ಯೂಟ್ಯೂಬ್ದು ಚಾನಲ್ ಬೆಳಿಬೇಕಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೀನಿ. ಇದ್ರದ್ದು ಒಂದು ಇಂಪ್ರೆಷನ್ಸ್ ತೆಗಿಯೋಣ, ಏನು ಬಂದಿದೆ ಇಂಪ್ರೆಷನ್ಸ್ ಅಂತ. ಓಕೆ, ಸೊ ಇಲ್ಲಿ ನಿಮಗೆ ಇದರ ಹಣೆ ಬರ ನಮಗೆ ಗೊತ್ತಾಗುತ್ತೆ. ವಿಡಿಯೋ ಪರ್ಫಾರ್ಮೆನ್ಸ್ ಮೇಲೆ ಕ್ಲಿಕ್ನ ಮಾಡ್ತೀನಿ, ರೀಚ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಇಲ್ಲಿ ನಮಗೆ ಇಂಪ್ರೆಷನ್ ಸಿಗುತ್ತೆ. ನೋಡಿ, ಇದಕ್ಕೆ 42,000 ಇಂಪ್ರೆಷನ್ಸ್ ಬಂದಿದೆ. ಸೆಕೆಂಡ್ ಒನ್ಗೆ 42,000. ಫಸ್ಟ್ನೇದಕ್ಕೆ ವ್ಯೂಸ್ ಎಷ್ಟು ಬಂದಿದೆ? 6,500 ವ್ಯೂಸ್ ಬಂದಿದೆ. ಎರಡನೇದಕ್ಕೆ 42,000 ಇಂಪ್ರೆಷನ್ನು, ವ್ಯೂಸ್ ಎಷ್ಟು ಬಂದಿದೆ ಇದಕ್ಕೆ? 4,400. ಇದಕ್ಕೆ 6,500. ನೋಡಿ, ಇಲ್ಲೊಂದು ನಮಗೆ ಡೇಟಾ ಸಿಕ್ತು. ಏನು ಇದರಿಂದ ನಾವು ಏನು ಕಂಡುಹಿಡಿಬೋದು ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಒಂದು, ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬರ್ಸು ಯಾವ ಥರನಾದರೂ ಬಂದಿರ್ಬೋದು. ನೋಡಿ, ನಾನು ಯೂಟ್ಯೂಬ್ ಬಗ್ಗೆನೂ ಕೂಡ ವೀಡಿಯೋ ಮಾಡಿದ್ದೀನಿ, ವಾಟ್ಸಪ್ ಬಗ್ಗೆನೂ ಕೂಡ ವೀಡಿಯೋ ಮಾಡಿದ್ದೀನಿ, Instagram ಬಗ್ಗೆನೂ ಕೂಡ ವೀಡಿಯೋ ಮಾಡಿದ್ದೀನಿ, ಎಡಿಟಿಂಗ್ ಬಗ್ಗೆನೂ ಕೂಡ ವೀಡಿಯೋ ಮಾಡಿದ್ದೀನಿ. ಈ ಥರ ತುಂಬ ವೀಡಿಯೋಸ್ಗಳು ಮಾಡಿದ್ದೀನಿ, Facebook ಬಗ್ಗೆನೂ ವೀಡಿಯೋ ಮಾಡಿದ್ದೀನಿ. ನನಗೆ ಯಾವುದೋ ಒಂದು ವೀಡಿಯೋ ಕ್ಲಿಕ್ ಆಗಿ, ಎಕ್ಸಾಂಪಲ್ ನನಗೆ ವೀಡಿಯೋ ಎಡಿಟಿಂಗಲ್ಲಿ ನನ್ನ ವೀಡಿಯೋ ಕ್ಲಿಕ್ ಆಗಿ ನನಗೆ ಅದರಲ್ಲಿ ವ್ಯೂಸ್ ಬಂದಿದೆ, ಆಯಿತಾ. ಅದರಿಂದ ನನಗೆ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ, ಆಯಿತಾ. ನೆಕ್ಸ್ಟು ನನಗೆ ಸಬ್ಸ್ಕ್ರೈಬರ್ಸ್ ಬಂದ ಮೇಲೆ ನಾನು ವೀಡಿಯೋ ಎಡಿಟಿಂಗ್ ವೀಡಿಯೋಸ್ಗಳು ಕೂಡ ಮಾಡಿದ್ದೀನಿ ಒಂದಷ್ಟು, ಆಯಿತಾ. ಅದಾದಮೇಲೂ ಮಧ್ಯ ಮಧ್ಯದಲ್ಲಿ ನಾನು ಯೂಟ್ಯೂಬ್ tips ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಸ್ಟಾರ್ಟಿಂಗಿಂದನೂ ಕೊಡ್ತಾ ಇದ್ದೆ ಯೂಟ್ಯೂಬ್ tips. ಸೊ ಇದನ್ನು ನಾನು ಮಾಮೂಲಿ ಮಾಡ್ತಾ ಹೋಗಿದ್ದೀನಿ. ಇಲ್ಲೇನಾಗಿದೆ, ನನ್ನ ಸಬ್ಸ್ಕ್ರೈಬರ್ಸ್ಗಳು ಎಡಿಟಿಂಗ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿರೋರು ನಾನು ಯೂಟ್ಯೂಬ್ tips ಬಗ್ಗೆ ವಿಡಿಯೋ ಮಾಡಿದ ತಕ್ಷಣ ಅವರು ಅದನ್ನು ನೋಡೋದಕ್ಕೆ ರೆಡಿ ಇಲ್ಲ. ಸೀನ್ ಅರ್ಥ ಮಾಡ್ಕೊಳ್ಳಿ ಇಲ್ಲಿ, ಅರ್ಥ ಆಯ್ತಾ? ಯಾಕೆ ಅಂತಂದರೆ ಅವ್ರಿಗೆ ಬೇಕಾಗಿರೋದು ಎಡಿಟಿಂಗ್ ವಿಡಿಯೋ, ನಾನಿಲ್ಲಿ ಮಾಡ್ತಾ ಇರೋದು ಯೂಟ್ಯೂಬ್ tips. ಸೊ ಅವ್ರಿಗೆ ಸಬ್ಸ್ಕ್ರೈಬ್ ಆಗಿಬಿಟ್ಟಿದ್ದಾರೆ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಅವ್ರು ನೋಡ್ತಾ ಇಲ್ಲ ಅಷ್ಟೇ. ಈಗ ಇದು ಒಂದು ಮಟ್ಟಕ್ಕಾದರೆ, ಒಂದು ರೀಸನ್ ಆದರೆ, ಇಲ್ಲಿಗೆ ಬರ್ತೀನಿ ನೋಡಿ ಇಂಪ್ರೆಷನ್ಸ್ಗೆ. ಇದು ಇಂಪ್ರೆಷನ್ ನಾನು ನಿಮ್ಗೆ ಯಾಕೆ ತೋರಿಸ್ತೆ ಅಂತಂದರೆ, ನೋಡಿ, ಇದು 59,000 ಅಂತೇನಿದೆ, ಇದು ನನ್ನ ಒಂದು 3.5 ಲಕ್ಷ ಸಬ್ಸ್ಕ್ರೈಬರ್ಸಲ್ಲಿ 59,000 ಜನಕ್ಕೆ ಇಂಪ್ರೆಷನ್ ಅಂತಂದರೆ ಅದನ್ನು ತೋರಿಸಿದ್ದಾರೆ ಯೂಟ್ಯೂಬ್ ಅವರು. ಈಗ ಯೂಟ್ಯೂಬ್ ಆ್ಯಪ್ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಅಲ್ಲಿ ವೀಡಿಯೋಸ್ಗಳು ಬರುತ್ತಲ್ಲ ಗೈಸ್, ಆ ಥರ ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡಿದ್ದಾರೆ, ನನ್ನ ವೀಡಿಯೋ ತೋರಿಸಿದ್ದಾರೆ 59,000 ಜನಕ್ಕೆ. ಬಟ್ ಅಲ್ಲಿ ಕ್ಲಿಕ್ ಮಾಡಿರೋದು ಎಷ್ಟು ಜನ? ಕೇವಲ 6,500 ಜನ. ಓಕೆನಾ? ಎರಡನೇ ವಿಡಿಯೋ ಯೂಟ್ಯೂಬ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಅದನ್ನು ಎಷ್ಟು ಜನಕ್ಕೆ ತೋರಿಸಿದ್ದಾರೆ? 42,000 ಜನಕ್ಕೆ ತೋರಿಸಿದ್ದಾರೆ ಯೂಟ್ಯೂಬು. ಬಟ್ ಅಲ್ಲಿ ಕ್ಲಿಕ್ ಮಾಡಿದ ಎಷ್ಟು ಜನ? 4.4 ಆಯಿತಾ? ಅಂದರೆ 4,500 ನಿಯರು ಕ್ಲಿಕ್ ಮಾಡಿ ವ್ಯೂಸ್ ಬಂದಿದೆ ನನಗೆ. ಓಕೆ, 40,000 ಜನ ತೋರಿಸಿದ್ರೆ 4,000 ಜನ ಕ್ಲಿಕ್ ಮಾಡೋರೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಆ ಒಂದು ಕಾನ್ಸೆಪ್ಟ್ ಮೇಲೆ ಎಷ್ಟು ಇಂಟ್ರೆಸ್ಟ್ ಇದೆ ಅನ್ನೋದು. ಓಕೆ, ಇದು ಕತೆ, ಇದು ರಿಯಲ್ ಫ್ಯಾಕ್ಟು. ಇದೇ ಪ್ಲೇಸಲ್ಲಿ ನಾನು ನಿಮ್ಗೆ ಹೇಳ್ತೀನಿ ನೋಡಿ, ಇದೇ 59,000, ಇದೇ 59,000, ಇದೇ 42,000 ಇಂಪ್ರೆಷನ್ ಏನಾದರೂ ನಾನು ಏನಾದರೂ ವೀಡಿಯೋ ಮಾಡಿರೋದು ಡಿ ಬಾಸ್ ಬಗ್ಗೆ ಆಗಿದ್ರೆ, ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಸುಮ್ಮನೆ, ಆಯಿತಾ? ಯಾಕೆಂದರೆ ಇವರು ಪಾಪ ಅವ್ರು ಏನೋ ತೊಂದರೆಯಲ್ಲಿ ಸಿಗಾಕೊಂಡಿರೋದನ್ನ ಬೆನಿಫಿಟ್ ತಗೋತಾ ಇದಾರೆ ತುಂಬ ಜನ. ಅದಂತೆ ಇದಂತೆ, ಅವ್ರು ಏನು ಮಾಡಿಲ್ದವ್ರು ಇದು ಮಾಡೋರು ಅದು ಮಾಡೋರು ಅಂತ ಸುಮ್ಮನೆ ಮಾಡಿ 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 ಒಟ್ಟಿನಲ್ಲಿ ಅವ್ರಿಗೆ ವ್ಯೂಸ್ ಬೇಕು, ಅದನ್ನು ಅವ್ರು ಮಾಡ್ಕೋತಾವ್ರೆ. ಇದೇ ವಿಡಿಯೋ ನಾನು 59,000ಕ್ಕೆ ಇಂಪ್ರೆಷನ್ ಹೋಗಿದ್ದಿದ್ರೆ ನನ್ನ ವಿಡಿಯೋಗೆ ನಿಯರ್ ಒಂದು 40,000 ಆದರೂ ಕ್ಲಿಕ್ ಬಂದಿರೋದು, ಅಂದರೆ 40,000 ವ್ಯೂಸ್ ಬಂದಿರೋದು. ಅರ್ಥ ಆಯ್ತಾ? ಅದೇ ಥರ ಇದು ಅಷ್ಟೇ, 42,000 ಇಂಪ್ರೆಷನ್ ಹೋಗಿದ್ರೆ, ನಾನು ಡಿ ಬಾಸ್ ಬಗ್ಗೆ ಏನಾದರೂ ಮಾಡಿದಿದ್ರೆ, ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಇದಕ್ಕೆ ಒಂದು 30,000 ಹೋಗಿರೋದು ವ್ಯೂಸ್. ಜನಗಳ ಇಂಟ್ರೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಏನು ಮಾಡ್ತಾರೆ ಅಂತಂದರೆ, ಈ ಥರ ಒಂದು ಕಾನ್ಸೆಪ್ಟ್ಗಳನ್ನ ಮಾಡಿರೋರಿಗೆ ಅವರು ಏನೇ ಮಾಡಿದರೂ ಅದನ್ನು ಕ್ಲಿಕ್ ಮಾಡಿ ನೋಡುವಂಥ ಕುತೂಹಲ ಬಂದ್ಬಿಡುತ್ತೆ. ಈಗ ದರ್ಶನ್ ಅವರು ಪಾಪ ಅವ್ರು ಏನು ಮಾಡಿದಾರೋ ಅಥವಾ ಇಲ್ವೋ ಅದು ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಅದು ಅವ್ರು ಏನೋ ಮಾಡ್ತಾ ಇರ್ತಾರೆ, ಅಲ್ಲಿ ಒಳಗಡೆ ಡಿಸ್ಕಷನ್ ಅವ್ರು ಏನು ಮಾಡ್ಬೇಕು ಅದು ಮಾಡ್ತಾ ಇರ್ತಾರೆ. ಇಲ್ಲಿ ಸುಮ್ಮನೆ ಅದು ಇದು ಇದು ಅದು ಅಂತ ಅನ್ಕೊಂಡು ಅವ್ರ ಹೆಸರು ಹೇಳ್ಕೊಂಡು ಹೊಟ್ಟೆ ತುಂಬಿಸ್ಕೊತಾ ಇರ್ತಾರೆ. ಈಗ ನಾನು ಮ್ಯಾಟ್ರಿಗೆ ಬರ್ತೀನಿ. ನಾನು ಈ ಯೂಟ್ಯೂಬ್ tips ಬಂದ್ಬಿಟ್ಟು ಈ ಟಿಪ್ಸಿಗೆ ಜಂಪ್ ಆದರೆ ನಾನು ನನಗೆ ಆಟೋಮೆಟಿಕಲಿ 3.5 ಲಕ್ಷ ಇರೋ ಸಬ್ಸ್ಕ್ರೈಬರ್ಸು 4 ಲಕ್ಷ ಆಗೋದೇನು ದೊಡ್ಡ ವಿಷಯ ಅಲ್ಲ. ಬಟ್ ಆದರೆ ನಾವು ಈ ರೂಟಿಗೆ ಹೋಗಲ್ಲ. ಯಾಕೆಂದರೆ ನಾವು ಬೇರೆಯವರು ಯಾರೋ ಒದ್ದಾಡ್ತಾ ಇರೋದು ನೋಡಿ ಅದನ್ನು ಯೂಸ್ ಮಾಡಿಕೊಂಡು ಬೆಳ್ಕೊಂಡು ಬಂದಿಲ್ಲ, ಆಯಿತಾ? ನಮ್ಗದು ಇಂಟ್ರೆಸ್ಟು ಇಲ್ಲ, we are not interested ಅಷ್ಟೇ, ಸಿಂಪಲ್, ಆಯಿತಾ? ಇರೋದನ್ನು ಹೇಳಲಿ, ಅವ್ರದ್ದು ಏನು ಮಾಡವ್ರೆ ಅದನ್ನು ಹೇಳಲಿ, ನಾವು ನೋಡ್ತೀವಿ ಅಂಥದನ್ನು. ಇಲ್ಲದೆ ಇರೋದನ್ನು ಹೇಳಿ ಇದರಲ್ಲಿ ವ್ಯೂಸ್ ತಗೊಂಡು ಅದರಿಂದ ದುಡ್ಡು ಮಾಡಿದ್ರೆ ಅದು ದುಡ್ಡೇ ಅಲ್ಲ ನನಗನ್ಸೋ ಪ್ರಕಾರ, ಆಯಿತಾ? ಹಾಗಾಗಿ ನೀವು ಅಬ್ಸರ್ವ್ ಮಾಡ್ತಾ ಇರ್ತೀರಾ, ಕೆಲವು ಚಾನಲ್ಸ್ಗಳಲ್ಲಿ ಕಮ್ಮಿ ಸಬ್ಸ್ಕ್ರೈಬರ್ಸ್, ಈಗ ಒಂದು 5,000 1,000 ಸಬ್ಸ್ಕ್ರೈಬರ್ಸ್ ಇದ್ದರು ವ್ಯೂಸ್ ಮಾತ್ರ 1 ಲಕ್ಷ ವ್ಯೂಸು, 2 ಲಕ್ಷ ವ್ಯೂಸು, ಅರ್ಥ ಆಯ್ತಾ? ಕೆಲವರು ಅವ್ರು ಒರಿಜಿನಲ್ ಕಂಟೆಂಟ್ ಮಾಡಿ ಇದನ್ನು ಗೆಲ್ತಾ ಇರ್ತಾರೆ, ಕಂಟೆಂಟ್ ಇಷ್ಟ ಆಗಿ ನೋಡ್ತಾ ಇರ್ತಾರೆ ಜನಗಳು. ಇನ್ನು ಕೆಲವರು ಏನೋ ಒಂದು ಹಾದಿಗಳನ್ನ ಹಿಡ್ಕೊಂಡು ಅದರಿಂದ ವ್ಯೂಸನ್ನ ಮಾಡಿಕೊಂಡು ಸಬ್ಸ್ಕ್ರೈಬರ್ಸ್ ಕಮ್ಮಿ ಇದ್ರು ವ್ಯೂಸ್ ಅವ್ರಿಗೆ ಅಪ್ಪಿರುತ್ತೆ, ಆಯಿತಾ? ಸೊ ಈ ಒಂದು ಕತೆ ಇದೇ ರಿಯಲ್ ಫ್ಯಾಕ್ಟು, ಆಯಿತಾ? ಇದನ್ನು ಬಿಟ್ಟು ಇನ್ಯಾವುದೂ ಇಲ್ಲ, ಇದನ್ನು ಅರ್ಥ ಮಾಡ್ಕೋಬೇಕು. ಸೊ ನಾನು ಇಷ್ಟೆಲ್ಲ ಆದ್ರೂ ನಾನು ನಿಮ್ಗೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ, ಯೂಟ್ಯೂಬ್ tips ಅಷ್ಟು 40,000 ಜನಕ್ಕೆ ತೋರಿಸಿದ್ರು ಕೂಡ ಅಲ್ಲಿ 4,000 ಕ್ಲಿಕ್ ಮಾಡಿದ್ರು ನಾನು ಇನ್ನೂ ಯೂಟ್ಯೂಬ್ tips ವೀಡಿಯೋ ಮಾಡ್ತಾವನಿ ಅಂತಂದರೆ ನೀವು ನನಗೇನು ಅನ್ಬೇಕು ಹೇಳಿ, ಏನಂತೀರ ಹೇಳಿ? ಮಾಡಬೇಡಿ ಅಂತನ್ಬೇಕು. ಆದರೂ ನಾನು ಮಾಡ್ತಾವನಿ ಅಂತಂದರೆ ಅದು ನನ್ನ ಒಂದು ಚಾನಲ್ ಮೇಲೆ ನಂಬಿಕೆ ಇಟ್ಟಿರೋರ್ಗೋಸ್ಕರ ಅಂತಲೇ ನಾನು ಮಾಡಲೇಬೇಕು ಅಂತ ಮಾಡ್ತಾ ಇರೋದು. 4,000 ಅಲ್ಲ, 1,000 ನೋಡಿದ್ರು ನಾನು ಮಾಡ್ತೀನಿ. ಇದನ್ನು ನಾನು ಡೇ ಒನ್ನಿಂದನೂ ಕೂಡ ಹೇಳ್ತಾ ಬರ್ತಾ ಇದ್ದೀನಿ. ಯಾಕೆಂದರೆ ನನಗೆ ಯಾವುದರಲ್ಲಿ ಖುಷಿ ಕೊಡುತ್ತೋ ಅದನ್ನು ನಾನು ಮಾಡಿದ್ರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅಲ್ವಾ? ಸೊ ಹಾಗಾಗಿ ನಾನು ಇನ್ನೂ ಅದನ್ನೇ ಮಾಡ್ತಾವನಿ. ನಂಗೆ ಗೊತ್ತು 40,000 ಜನ ತೋರಿಸಿದ್ರು ಅಲ್ಲಿ ಬಂದಿಲ್ಲ ಅಂತಂದರೆ ನಾನು ಕ್ಯಾಟಗರಿ ಚೇಂಜ್ ಮಾಡ್ಕೋಬೋದು, ಏನು ದೊಡ್ಡ ವಿಷಯ ಅಲ್ಲ. ಯೂಟ್ಯೂಬ್ ಏನು ಹೊಸ್ತಾ ಎಲ್ರಿಗೂ ಎಲ್ಲ ನೋಡಿದ್ದೀವಿ, ಹೆಂಗೆ ಅಪ್ಲೋಡ್ ಮಾಡೋದು ಏನು ತಮ್ಮನೇಲಿ ಹಾಕೋದಿಲ್ಲ, ಆದರೂ ರೂಟ್ ಚೇಂಜ್ ಮಾಡಿಲ್ಲ. ಸೊ ಇದು ನಾನು ನನ್ನ ವರ್ಕ್ಗೆ ಕೊಡ್ತಾ ಇರುವಂಥ ಅಂದರೆ ಒಂದು ಏನಂತೀರೋ ಒಂದು ರೆಸ್ಪೆಕ್ಟ್, ನಿಯತ್ತಾಗಿ ಇದೀನಿ. ಓಕೆ, ಸೊ ಹಂಗನ್ಬಿಟ್ಟು ನೀವು ಈ ಥರ ಮಾಡಬೇಡಿ ಅಂತ ನಾನೇನು ಹೇಳ್ತಾ ಇಲ್ಲ, ಆಯಿತಾ? ಇಲ್ಲಿ ಇರೋ ಸತ್ಯನೇ ಹೇಳಿದ್ದೀನಿ. ಓಕೆ, ತುಂಬ ಜನ ಅಂತ ಅನ್ಕೋತಾ ಇರ್ತೀರಾ, ಅವ್ರು ಏನೋ ಸಬ್ಸ್ಕ್ರೈಬರ್ಸ್ ಬೈ ಮಾಡಿರಬೇಕು, ವ್ಯೂಸನ್ನು ಬೈ ಮಾಡಿರಬೇಕು, ಅದಕ್ಕೆ ಅವ್ರಿಗೆ ಅಷ್ಟಿದೆ ಇಷ್ಟಿದೆ. ಅಷ್ಟು ನಿಮ್ಗೇನಾದ್ರು ಡೌಟ್ ಇದ್ದರೆ ಯೂಟ್ಯೂಬಲ್ಲಿ ನಿಮ್ಗೊಂದು ಸತ್ಯ ಹೇಳ್ತೀನಿ ಕೇಳಿ. ಯೂಟ್ಯೂಬಲ್ಲಿ ನೀವು ಯೂಟ್ಯೂಬ್ ಅವ್ರನ್ನ ಯಾಮರ್ಸ್ಬೋದು ಅಂದ್ಕೊಂಡಿದ್ರೆ ಇಲ್ಲಿ ಆಯ್ತಾ ನೋಡಿ, ಇಲ್ಲಿ ಪತ್ತಲ್ಲ ಪತ್ತಲ್ಲ ಎರಡು ಕೈಲೂ ತೆಗಿಬೇಕು, ಇದೈತೆ ನೋಡಿ, ಸಿಗೋದೇ ಇಲ್ಲ. ಚಾನಲ್ ಹೆಸರು ಪಕ್ಕ ಒಂದು ಟಿಕ್ ಮಾರ್ಕ್ ಇದೆ ನೋಡಿ, ವೆರಿಫಿಕೇಷನ್ ಬ್ಯಾಡ್ಜು, ಅದು ಕೂಡ ಸಿಗಲ್ಲ. ಆಮೇಲೆ ನಿಮ್ಮ ಚಾನಲಲ್ಲಿ ಮಾನಿಟೈಸೇಷನ್ ಆನ್ ಆಗುತ್ತೆ, ಸಾರಿ ಆಫ್ ಆಗುತ್ತೆ ಆನ್ ಆಗಿದ್ದರೆ. ಓಕೆ, ಸೊ ನೀವು ಒಂದು 2 ವರ್ಷ ವೀಡಿಯೋ ಮಾಡಿದರೂ ಕೂಡ ಇನ್ ಕೇಸ್ ಏನಾದರೂ ಅವ್ರ ಕೈಲಿ ತಗಲಾಕೊಳ್ತು ಯೂಟ್ಯೂಬ್ ಕೈಲಿ ಅಂತಂದರೆ ಮಾನಿಟೈಸೇಷನ್ ಪಾಸ್ ಮಾಡ್ತಾರೆ, ಆಯಿತಾ? ಬೇಕಾದರೆ ಇದು ಎಕ್ಸ್ಪೀರಿಯನ್ಸ್ ಮಾಡಿರೋರನ್ನ ಹೋಗಿ ಕೇಳಿ, ಇದು ಸತ್ಯ ಇರೋ ಮ್ಯಾಟ್ರು ಇದು ಗೈಸ್, ಆಯಿತಾ? ಸೊ ಹಾಗಾಗಿ ಸಬ್ಸ್ಕ್ರೈಬರ್ಸ್ ಇದ್ದರೂ ವ್ಯೂಸ್ ಯಾಕೆ ಬರೋದಿಲ್ಲ ಅನ್ನೋದು ನಿಮಗೆ ಇವತ್ತು ನೀಟಾಗಿ ಅರ್ಥ ಆಗಿದೆ, ಅರ್ಥ ಮಾಡಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ ಗೈಸ್. ಅಷ್ಟೇ, ಇದಿಷ್ಟೇ ರೀಸನ್ನು. ಇದು ಬಿಟ್ಟು ಅದು ಇದು ಇನ್ನೊಂದು ಏನೂ ಇಲ್ಲ ಗೈಸ್. ಜನಗಳ ಇಂಟ್ರೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಅದನ್ನು ಕ್ಲಿಕ್ ಮಾಡಿ ನೋಡ್ತಾರೆ, ಇಲ್ಲ ಅಂತಂದರೆ ಅವ್ರು ಕ್ಲಿಕ್ ಮಾಡಿ ನೋಡಲ್ಲ. ಸಿಂಪಲ್. ನಾನು ಅಷ್ಟೇ ಹೇಳೋದು, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಒಂದು ವೀಡಿಯೋ ನೋಡಿ, ಇಲ್ಲಾಂದರೆ ನೋಡೋಕ್ಕೆ ಹೋಗ್ಬೇಡಿ. ಸಿಂಪಲ್ ಅಲ್ವಾ? ಸೊ ಹಂಗಾಗಿ ಜನಗಳಿಗೆ ನಾವು ಯಾರಿಗೂ ನಾವು ಫೋರ್ಸ್ ಮಾಡಿ ಕ್ಲಿಕ್ ಮಾಡ್ಸೋಕ್ಕಾಗಲ್ಲ. ಸೊ ಅದು ಅವರವರ ಒಂದು ಇಷ್ಟ, ಅದು ಅವ್ರವ್ರ ಫೋನು, ಅವ್ರವ್ರು ಯಾರು ವೀಡಿಯೋ ನೋಡ್ಬೇಕು ಅದು ಅವ್ರ ಇಷ್ಟ, ಅದನ್ನು ಅವ್ರು ಮಾಡ್ತಾಯಿದ್ದಾರೆ, ಆಯಿತಾ? ಇಲ್ಲಿ ವೀಡಿಯೋ ಮಾಡೋರು ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ, ಇಷ್ಟೇ. ಇದ್ರ ಮಧ್ಯೆ ಸುಮ್ಮನೆ ಏನೋ ಅದು ಇದು ಇದು ಅದು ಅದು ಬೈಯಿ ಗಿಯ್ಯಿ ಸೆಲ್ಲು ಏನು ಸ್ಟಾಕ್ ಮಾರ್ಕೆಟ್ ಕೆಟ್ಟೋಯ್ತಾ ಇದು <laughs> ಎಂಥದ್ದು ಇಲ್ಲ ಗೈಸ್. ಬೆಳೆದ್ರೆ ಒರಿಜಿನಲ್ ಆಗಿ ಬೆಳಿಬೇಕಷ್ಟೇ. ಇಷ್ಟು ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ರಿಯಲ್ ನಿಜ ಬ್ರೋ ನೀವು ಹೇಳಿದ್ದು ಅಂತ ಅನ್ಸುತ್ತೆ ಅಂತಂದರೆ, ಸೊ ಎಲ್ರಿಗೂ ಕೂಡ ಆದಷ್ಟು ಶೇರ್ ಮಾಡಿ, ಇರೋ ಫ್ಯಾಕ್ಟ್ ಎಲ್ರಿಗೂ ಕೂಡ ಗೊತ್ತಾಗಲಿ. Thank you so much guys video ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಡಿಮೋಟಿವೇಟ್ ಆಗಬೇಡಿ, ವ್ಯೂಸ್ ಬಂದಿಲ್ಲ ಅಂದರೆ ವೀಡಿಯೋಸ್ಗಳು ಮಾಡ್ತಾಯಿರಿ, ಬೆಳೀತಾರೆ ಅಷ್ಟೇ. Love you all.